Praise the Lord. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಹೊತ್ತಿನ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ 9. ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ 9. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 1 ಸಮುವೇಲ 3ನೇ ಅಧ್ಯಾಯ 1ರಿಂದ 10ರವರೆಗೆ ಓದುವಾಗ, ಅಲ್ಲಿ 2ನೇ ಅಧ್ಯಾಯದಲ್ಲಿ ಓದುವಾಗ ಹನ್ನಳಿಗೆ ಮಕ್ಕಳು ಇರಲಿಲ್ಲ. ದೇವರನ್ನ ಪ್ರಾರ್ಥಿಸಿದಳು. ಆ ಪ್ರಾರ್ಥನೆ ದೇವರಿಗೆ ಮುಟ್ಟಿತು. ಆವಾಗ ದೇವರು ಪ್ರಥಮವಾಗಿ ಸಮುವೇಲನನ್ನ ದೇವರು ಹನ್ನಳಿಗೆ ಕೊಟ್ಟರು. ಆವಾಗ ಅದೇ ಒಂದೇ ರಾತ್ರಿಯಲ್ಲಿ ದೇವರು 4 ಸಲ ಸಮುವೇಲನನ್ನು ಕರೆದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಸಮುವೇಲನು ಕೂಡ ದೇವರಿಂದ ಆಯ್ಕೆಗೊಂಡವನಾಗಿದ್ದಾನೆ. ಹಾಲೆಲೂಯ. ಕಾರಣ, ಪ್ರಾರ್ಥನೆ ಮಾಡಿದ ಅಲ್ಲಿವರೆಗೆ ಹನ್ನಳು ಬಂಜೆಯಾಗಿದ್ದಳು. ದೇವಾಲಯದಲ್ಲಿ ಹೋಗಿ ಮೊಣಕಾಲು ಊರಿ ಕಣ್ಣೀರು ಸುರಿಸ್ತಾ ಪ್ರಾರ್ಥನೆ ಮಾಡಿದಾಗ ಪ್ರಥಮವಾಗಿ ಹನ್ನಳಿಗೆ ದೇವರು ಸಮುವೇಲನನ್ನು ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಒಂದೇ ರಾತ್ರಿಯಲ್ಲಿ ಒಬ್ಬ ಪ್ರವಾದಿ ಏಲಿಯಾ ಎಂಬ ಇರ್ತಾನೆ, ಅವನ ವಿಷಯ ತಿಳಿಸ್ಲಿಕ್ಕೋಸ್ಕರ ಆ ಒಂದೇ ರಾತ್ರಿಯಲ್ಲಿ ಸಮುವೇಲನನ್ನು 4 ಸಲ ಕರೆದರು. ಹಾಗೆ ಇವತ್ತು ದೇವರು ಆರಿಸಿಕೊಂಡಾಗ ಪ್ರಾರ್ಥನೆ ಮೂಲಕ ಹುಟ್ಟಿದವರಿಗೆ ಖಂಡಿತವಾಗಿ ಆ ಒಂದು ದರ್ಶನವಾದ ಮೇಲೆ ರಾತ್ರಿ ಅವಕ್ಕೆ ಯಾವುದೇ ಕಣ್ಣಿಗೆ ಕಾಣದೆ ಬರೀ ವಾಣಿ ಮಾತ್ರ ಕೇಳ್ತೋ ಹೆಸರು ಹಿಡಿದು ಕರೆಯುವಂಥದ್ದು, ಅಥವಾ ಪರಲೋಕದಿಂದ ಮೇಲೆಯಿಂದ ವಾಣಿ ಕೇಳ್ತೋ, ಯಾರೋ ಮಾತನಾಡಿದಾಗ ಕೇಳ್ತೋ, ಹೆಸರು ಹಿಡಿದು ಮಾತನಾಡುವಾಗೆ ಆಯ್ತೋ, ಇಂಥವರನ್ನ ದೇವರು ಆರಿಸಿಕೊಂಡಿದ್ದಾರೆ ತಾಯಿ ಗರ್ಭದಿಂದಲೇ. ಇಂಥವರು ಕೂಡ ಪರಲೋಕಕ್ಕೆ ಹೋಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅವರನ್ನು ಕೂಡ ದೇವರು ನಡೆಸ್ತಾರೆ ಎಂಬುದಾಗಿ ಇದರ ಅರ್ಥ. ಇದನ್ನೇ ನಾವು ಅಲ್ಲಿ ಮುಂದೆ ನೋಡುವಾಗ ಆ 1 ಸಮುವೇಲನ ಪುಸ್ತಕದಲ್ಲಿ ಸೌಲನು ತಪ್ಪು ಮಾಡಿದಾಗ ದಾವೀದನು ಹೇಳ್ತಾನೆ, ನೋಡಪ್ಪ, ಒಬ್ಬ ಭೂಮಿಯೊಳಗಿಂದ ಬರ್ತಾನೆ, ಅವನು ನಿನಗೆ ತಿಳಿಸ್ತಾನೆ ಅಂತೇಳಿ. ಹಾಗೆ ಹೇಳುವಾಗ ಸಮುವೇಲನು ಬಿಳಿ ಉದ್ದ ನಿಲುವಂಗಿಯನ್ನ ತೊಟ್ಟುಕೊಂಡು ಭೂಮಿಯ ಒಳಗಿಂದ ಬಂದು, ಏನಾಗಬೇಕು, ನನ್ನ ವಿಶ್ರಾಂತಿಯನ್ನು ನೀನು ಕೆಡಿಸಿದ್ದೀಯಲ್ಲ ಅಂತ ಕೇಳ್ತಾನೆ ಸೌಲನನ್ನ. ಇದೇ ಸಮುವೇಲ ಸಮಾಧಿಯೊಳಗಿಂದ ಎದ್ದು ಬಂದು ಆವಾಗ ಪೌಲ ಹೇಳ್ತಾನೆ, ಅಯ್ಯೋ, ನಾನು ಯಾಕೆ ನನಗಿಂತ ಕಷ್ಟ ಸಂಕಟ ದುಃಖ ಬಂದಿದೆ, ಪ್ರಾರ್ಥನೆ ಮಾಡಿದ್ರು ಏನೂ ಆಗೋದಿಲ್ಲಲ್ಲಪ್ಪ ಅಂತ. ಆಗ ಸೌಲ ಹೇಳ್ತಾನೆ, ಈ ಸಮುವೇಲ ಹೇಳ್ತಾನೆ, ನಿನ್ನನ್ನು ದೇವರು ಕೈ ಬಿಟ್ಟಿದ್ದಾನೆ, ನೀನು ದೇವರಿಗೆ ವಿರುದ್ಧವಾಗಿ ನಡ್ಕೊಂಡಿದ್ಯಾ, ನಿನ್ನಿಂದ ರಾಜ್ಯವನ್ನ ಕಿತ್ತು ಇನ್ನೊಬ್ಬರಿಗೆ ಕೊಡ್ತಾರೆ ದೇವರು ಅಂತ ಹೇಳಿಬಿಟ್ಟ ಸಮುವೇಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ ಅಲ್ಲಿ ಏನಾಗಿದೆ, ಸಮುವೇಲ ಭೂಮಿಯೊಳಗಿಂದ ನಿಲುವಂಗಿಯನ್ನ, ಬಿಳಿ ನಿಲುವಂಗಿನ ತೊಟ್ಟುಕೊಂಡು ಎದ್ದು ಬಂದ. ದಾವೀದನಿಗೆ ಈ ದರ್ಶನ ಸಿಕ್ಕಿತು, ಸೌಲನು ಕಣ್ಣಾರೆ ಕಂಡ. ಹಾಗೆ ಇವತ್ತು ದೇವರಿಂದ ಆಯ್ಕೆಯಾದವರು ಪರಲೋಕಕ್ಕೆ ಹೋಗೋರನ್ನು ಕೂಡ ತಾಯಿ ಗರ್ಭದಿಂದಲೇ ಆರಿಸಿಕೊಳ್ತಾರೆ, ಪ್ರಾರ್ಥನೆ ಮೂಲಕ ಹುಡ್ತಾರೆ, ಅವರೊಂದಿಗೆ ಕರೆದು ಮಾತನಾಡುವವರಾಗಿದ್ದಾರೆ. ಅವರ ದರ್ಶನ ಕೂಡ ಸಿಕ್ಕುವಂಥದ್ದಾಗಿದೆ. ಇವರು ಪರಲೋಕಕ್ಕೆ ಮನುಷ್ಯರಲ್ಲಿ ಈ ಸಮಯದಲ್ಲೂ ಕೂಡ ಒಂದು ನಿದರ್ಶನವಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಬ್ಬೊಬ್ರು ಎಲ್ಲಿಯೋ ಒಬ್ಬೊಬ್ರು ಸಾಕ್ಷಿ ಹೇಳ್ತಾರೆ, ಇಂಥವರು ಕೂಡ ಇವತ್ತು ನಮ್ಮ ಮಧ್ಯದಲ್ಲಿ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನದಲ್ಲಿ ಹೋಗೋಣ. ಮತ್ತಾಯ 17:1-3. ಮತ್ತಾಯ 17:1-3. 6 ದಿವಸಗಳಾದ ಮೇಲೆ ಯೇಸು ಪೇತ್ರನನ್ನು, ಯಾಕೋಬನನ್ನು, ಇವನ ತಮ್ಮನಾದ ಯೋಹಾನನ್ನು ಮಾತ್ರ ವಿಂಗಡವಾಗಿ ಕರೆದುಕೊಂಡು ಎತ್ತರವಾದ ಬೆಟ್ಟಕ್ಕೆ ಹೋದನು. ಅಲ್ಲಿ ಅವರ ಕಣ್ಣ ಮುಂದೆ ಆತನ ರೂಪ ಬೇರೆಯಾಯಿತು. ಆತನ ಮುಖವು ಸೂರ್ಯನ ಹಾಗೆ ಪ್ರಕಾಶಿಸಿತು. ಆತನ ವಸ್ತ್ರಗಳು ಬೆಳಕಿನಂತೆ ಬೆಳ್ಳಗಾದವು. ಯಾರ್ದು? ಈ 12 ಮಂದಿ ಶಿಷ್ಯರಲ್ಲಿ ಯಾರನ್ನು ಕರ್ಕೊಂಡು ಹೋಗಲಿಲ್ಲ. ಈ 3 ಜನರನ್ನು ಮಾತ್ರ, ಯಾಕೋಬ, ಯೋಹಾನ, ಪೇತ್ರನನ್ನು ಮಾತ್ರ ಕರ್ಕೊಂಡೋಗಿ ಒಂದು ಬೆಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಯೇಸುಸ್ವಾಮಿಯ ರೂಪ ಫುಲ್ ಬದಲಾಯಿತು. ಇಲ್ಲಿ ನೋಡುವಾಗ ಇಡೀ ಲೋಕವೇ ಯೇಸುಸ್ವಾಮಿ ಶರೀರದ ಒಳಗಡೆ ಕಾಣ್ತದೆ. ಇದು ಭಗವದ್ಗೀತೆಯಲ್ಲಿ ಕೂಡ ನೋಡುವಾಗ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡಿದ್ರು, ಅವರ ದಿವ್ಯ ದರ್ಶನವನ್ನ ಕೊಟ್ಟರು. ಇಡೀ ಪಾದದಿಂದ ಸೊಂಟದವರೆಗೆ ನೋಡುವಾಗ ಆಗ್ಲೇ ಇಡೀ ಭೂಲೋಕವೇ ಕೃಷ್ಣ ಪರಮಾತ್ಮನಲ್ಲಿ ಕಾಣ್ತಾ ಇದೆ. ಆಗ ಸಹ ಅರ್ಜುನ ಹೇಳ್ತಾನೆ, ಕೃಷ್ಣ ಸಾಕು ಸಾಕು, ನನಗೆ ಹೆದರಿಕೆ ಆಗ್ತಾ ಇದೆ, ಇನ್ನು ತೋರಿಸ್ಬೇಡ ನಿನ್ನ ದರ್ಶನ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ವಿಷಯ ಇಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಆವಾಗ ಏನಾಯ್ತಲ್ಲಿ, ಸೂರ್ಯನ ಹಾಗೆ ಪ್ರಕಾಶಿಸಿತ್ತು. ಹಾಗೆ ಇವತ್ತು ದೇವರು ನೋಡಿ 12 ಮಂದಿಯಲ್ಲಿ 3 ಜನರನ್ನ ಮಾತ್ರ ಕರ್ಕೊಂಡು ಹೋದ್ರು. ಹಾಗೆ ಇವತ್ತು ಬೈಬಲ್ ಓದೋರು, ಪ್ರಾರ್ಥನೆ ಮಾಡೋರು, ಸೇವೆ ಮಾಡ್ತಿಂತ ಹೇಳೋರೆಲ್ಲರನ್ನ ಅಲ್ಲ. ಅದಕ್ಕೆ ಮತ್ತೆ 7:21 ಹೇಳಿದ್ದು, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕ ಹೋಗೋದಿಲ್ಲ, ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸುವವರು ಮಾತ್ರ ಪರಲೋಕಕ್ಕೆ ಹೋಗ್ತಾರೆ. ಹಾಗೆ ನೋಡಿ, ದಿವ್ಯ ದರ್ಶನ, ಮಾತನಾಡುವಂಥದ್ದು ನಿಜವಾದ ಜ್ಞಾನ. ಪರಲೋಕಕ್ಕೆ ಯಾರು ಅನ್ನ ಕರೀತಾರ ದೇವರು, ಯಾರು ಪರಲೋಕಕ್ಕೆ ಹೋಗುವಂತ ಒಂದು ಭಾಗ್ಯವನ್ನು ಪಡೆದಿದ್ದಾರೋ ಅಂಥವರಿಗೆ ಮಾತ್ರ ದೇವರ ದರ್ಶನವನ್ನ ಯಾರು ಅಂತೇಳಿ ಮೊದಲೇ ತೀರ್ಮಾನ ಮಾಡಿದ್ದಾರೆ ಅಂಥವ್ರನ್ನ ಮಾತ್ರ ಕರೆದು ಸರಿಯಾದ ದೇವರ ದರ್ಶನವನ್ನ ತೋರಿಸುವವರಾಗಿದ್ದಾರೆ, ಜ್ಞಾನವನ್ನ ತಿಳಿಸುವವರಾಗಿದ್ದಾರೆ. ಅಂಥವ್ರು ಯಾವುದಕ್ಕೂ ಆಸೆ ಪಡದೆ ಸತ್ಯ ಸುವಾರ್ತೆಯನ್ನೇ ಸಾರುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಅದೇ 17ನೇ ಅಧ್ಯಾಯ 9ರಿಂದ 13ರವರೆಗೆ ನೋಡುವಾಗ, ಯೇಸು ಸ್ವಾಮಿ ಬೋಧನೆ ಮಾಡಿ ಬೆಟ್ಟದಿಂದ ಇಳಿದು ಬರುವಾಗ ಅಲ್ಲಿ ಏನು ಹೇಳ್ತಾರೆ ನೋಡಪ್ಪ, ಅವರ ಬೆಟ್ಟದಿಂದ ಇಳಿದು ಬರುತ್ತಿರುವಾಗ ಯೇಸು ಅವರಿಗೆ, ನೀವು ಈಗ ಕಂಡ ದರ್ಶನವನ್ನು ಮನುಷ್ಯಕುಮಾರನು ಸತ್ತು ಜೀವಿತನಾಗಿ ಎಬ್ಬಿಸಲ್ಪಡುವ ತನಕ ಯಾರಿಗೂ ಹೇಳಬೇಡಿರಿ ಎಂದು ಖಂಡಿತವಾಗಿ ಹೇಳಿದನು. ಯಾರಿಗೆ? ಈ ಮೂರು ಜನರಿಗೆ. ಆಗ ಆತನು ಶಿಷ್ಯರು, ಎಲೀಯನು ಮೊದಲು ಬರುವುದು ಅಗತ್ಯ ಎಂಬುದಾಗಿ ಶಾಸ್ತ್ರಿಗಳು ಹೇಳುತ್ತಾರಲ್ಲ, ಇದು ಹೇಗೆ ಎಂದು ಆತನನ್ನು ಕೇಳಿದಕ್ಕೆ ಆತನು, ಎಲೀಯನು ಬರುವುದು ನಿಜ, ಬಂದು ಎಲ್ಲವನ್ನೂ ತಿರುಗಿ ಸರಿ ಮಾಡುವನು. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಎಲೀಯನು ಬಂದು ಹೋದನು, ಜನರು ಅವನ ಗುರುತು ಅರಿಯದೆ ತಮ್ಮ ಮನಸ್ಸಿಗೆ ಬಂದಂತೆ ಅವನಿಗೆ ಮಾಡಿದರು. ಅವನಿಗಾದಂತೆ ಮನುಷ್ಯಕುಮಾರನಿಗೆ ಸಹ ಅವರ ಕಡೆಯಿಂದ ಹಿಂಸೆಯಾಗುವುದು ಎಂದು ಉತ್ತರ ಕೊಟ್ಟನು. ಆಗ ಸ್ನಾನಿಕನಾದ ಯೋಹಾನನ ವಿಷಯವಾಗಿ ತಮಗೆ ಈ ಮಾತನ್ನು ಹೇಳಿದನೆಂದು ಶಿಷ್ಯರು ಅರ್ಥ ಮಾಡಿಕೊಂಡರು. ನೋಡಿ, ಹಳೆ ಒಡಂಬಡಿಕೆಯಲ್ಲಿ ಎಲಿಯ ಇರುವಾಗ ಎಲಿಯನನ್ನು ಹೊಡೆಯಲು ಬಡಿಯಲು ಈಜೆಬೆಲೆಂಬ ಒಂದು ಯಹೂದ್ಯ ಸ್ತ್ರೀ ಕೂಡ ಏನ್ ಮಾಡಿದಳು, ಅವಳು ಈ ತರ ಸಹಚಾರೊಂದಿಗೆ ಬಹಳ ಹಿಂಸೆ ಕೊಟ್ಲು ಕೊಲೆ ಮಾಡಕ್ಕೆ. ಆದ್ರೆ ದೇವರು ಕಾಡೊಳಗೆ ನಡೆಸಿದ್ರು, ಬಹಳ ಹಿಂಸೆಯನ್ನ ಕೊಟ್ರು. ಆದ್ರೆ ದೇವರು ಪರಲೋಕಕ್ಕೆ ಎತ್ತಲ್ಪಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರಿಂದ ಆಯ್ಕೆಯಾದವರಿಗೆ, ಪರಲೋಕ ಆದವರಿಗೆ ಸಹಿಸಿಕೊಳ್ಳಲಾಗದೆ ಬಹಳ ಒಂದು ಶಿಕ್ಷೆಯನ್ನ ಕೊಡುತ್ತಾರೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ ನೋಡುವಾಗ ಅದೇ ಎಲಿಯ ಸ್ನಾನಿಕ ಯೋಹಾನನ ವಿಷಯವಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳಿದ್ರು. ಹಳೆ ಒಡಂಬಡಿಕೆಯಲ್ಲಿ ಎಲಿಯ, ಹೊಸ ಒಡಂಬಡಿಕೆಯಲ್ಲಿ ಸ್ನಾನಿಕ ಯೋಹಾನ. ಇದನ್ನು ಮತ್ತಾಯ 3ನೇ ಅಧ್ಯಾಯದಲ್ಲಿ ನಾವು ನೋಡಬಹುದು. ದೀಕ್ಷಾಸ್ನಾನದ ವಿಚಾರವಾಗಿ ಖಂಡಿತ ಯಹೂದ್ಯರನ್ನು ಎಚ್ಚರಿಸ್ತಾನೆ. ಎಲೈ ಸರ್ಪ ಪೀಳಿಗೆಯೇ, ಯಾರಿಗೂ ದೈವ ಕೋಪದಿಂದ ತಪ್ಪಿಸಿಕೊಳ್ಳಬಹುದು ಅಂತ ನಿಮಗೆ ತಿಳಿಸಿದವರು ಯಾರು ಎಂಬುದಾಗಿ. ನಾನಂತೂ ನಿಮಗೆ ನೀರಿನಿಂದ ಸ್ನಾನ ದೀಕ್ಷೆಯನ್ನು ಕೊಡುತ್ತೇನೆ, ನನ್ನ ನಂತರೊಬ್ಬರು ಬರುತ್ತಾರೆ, ಅವರು ಪವಿತ್ರಾತ್ಮನಿಂದ ಅಗ್ನಿಯಿಂದಲೂ ದೀಕ್ಷಾಸ್ನಾನ ಕೊಡುವರು. ಒಳ್ಳೆ ಫಲ ಕೊಡಲಾಗದ ಪ್ರತಿಯೊಂದು ಮರವನ್ನು ಕಡಿದು ಬೆಂಕಿಯಲ್ಲಿ ಹಾಕುವರು. ಅವರ ಕೈಯಲ್ಲಿ ಮೊರವಿದೆ, ಕಾಳನ್ನು ತೂರುವರು, ಗಟ್ಟಿ ಕಾಳನ್ನು ಕಣಜಕ್ಕೆ ತುಂಬುವರು, ಹೊಟ್ಟನ್ನು ಆರಿಸಲಾಗದ ಬೆಂಕಿಯಲ್ಲಿ ಸುಟ್ಟು ಹಾಕುವರೆಂಬುದಾಗಿ. ದೀಕ್ಷಾಸ್ನಾನಕ್ಕೆ ಮೊದಲು ಅವರಿಗೆ ಖಂಡಿತ ಗಲಿಲೇಯ ನದಿಯ ತೀರದಲ್ಲಿ ಯಹೂದ್ಯರನ್ನು ಎಚ್ಚರಿಸ್ತಾ ಇದ್ದಾರೆ. ಹಾಗೆ ಇವತ್ತು ನಿಜವಾಗಿ ದೀಕ್ಷಾಸ್ನಾನ ಕೊಡಲು ದೇವರಿಂದ ಆಯ್ಕೆಯಾದ ಸೇವಕರಾದರೆ ಖಂಡಿತ ದೇವರ ವಾಕ್ಯಗಳನ್ನು 10 ದಶಾಜ್ಞೆಗಳನ್ನು ಸಂಪೂರ್ಣವಾಗಿ ತಿಳಿಸಿ ದೀಕ್ಷಾಸ್ನಾನ ಕೊಡವರಾಗಿದ್ದಾರೆ. ಅವರು ಯಾವುದಕ್ಕೂ ಆಸೆ ಪಡುವುದಿಲ್ಲ. ಆದರೆ ಇವತ್ತು ಏನು ಮಾಡ್ತಾ ಇದ್ದಾರೆ, ಇದನ್ನು ಸ್ವಲ್ಪ ಗಮನಕ್ಕೆ ತಂದುಕೊಳ್ಳಬೇಕು. ಹಾಗೆ ನಿಜವಾದ ಸೇವಕರಾದರೆ ಸ್ಥಾನಿಕ ಯೋಹಾನನಾಗಿರ್ತಾರೆ. ದೇವರಿಂದ ಆಯ್ಕೆಯಾದವರಿಗೆ ಕಷ್ಟ ಸಂಕಟ, ಇವರು ಕೂಡ ಪರಲೋಕಕ್ಕೆ ಇದೊಂದು ದಾರಿಯಾಗಿದೆ. ಇಂಥವರಿಗೆ ಪರಲೋಕದ ಒಂದು ವಿಷಯಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಪರಲೋಕಕ್ಕೆ ದೇವರು ಕರೆದವರಿಗೆ ಈ ರೀತಿ ಶಿಕ್ಷೆ, ಅವರ ನಡೆ ನುಡಿ ಕ್ರಿಯೆಗಳು ಪ್ರತಿಯೊಂದು ಬಹಳ ಶಿಸ್ತಿನಿಂದ ಕೂಡಿರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ 27:46 ಓದಿಕೊಳ್ಳೋಣ. ಮತ್ತಾಯ 27:46.
ದೇವರು ನಮಗೆ ಮತ್ತೆ 27, 50, 52, 53 ನೋಡಿಕೊಳ್ಳೋಣ. ಭೂಮಿ ಅದರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು, ನಿದ್ರೆ ಹೋಗಿದ್ದ ಅನೇಕರ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಯೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದಲ್ಲಿ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ನೋಡಿ ಇಲ್ಲಿ ಏನಾಯಿತು, ಅನೇಕರು ಅಯ್ಯೋ ಯೇಸು ಕ್ರಿಸ್ತನ ಅವರು ಜೀವಂತವಾಗಿದ್ದಾಗಲೇ ಅವರನ್ನು ಹಿಂಬಾಲಿಸಿದವರನ್ನು ಹೊಡೆದ್ರು, ಬಡಿದ್ರು, ಕೊಂದರು, ಸಮಾಧಿ ಮಾಡಿದ್ರು. ಆದರೆ ಅವರಲ್ಲಿ ಮಣ್ಣೊಳಗೆ ಕೊಳೆಯಲಿಲ್ಲ. ನೋಡಿ, ಭೂಮಿ ಅದರಿತು, ಬಂಡೆಗಳು ಸೀಳಿದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಯೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದಲ್ಲಿ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ನೋಡಿ, ಖಂಡಿತವಾಗಿ ಯೇಸು ಸ್ವಾಮಿ ಶಿಲುಬೆ ಮೇಲೆ ಕೂಗಿಕೊಂಡು ಪ್ರಾಣ ಬಿಟ್ಟಾಗ ಭೂಮಿ ಅದರಿತು. ಅಲ್ಲಿ ಅವರು ಪರಿಶುದ್ಧರಾಗಿ ಸತ್ತವರು ಭೂಮಿಯೊಳಗಿಂದ ಎದ್ದು ಬಂದರು. ಆ ಮೇಲೆ ಜೆರುಸಲೇಮಿನಲ್ಲಿ ಅನೇಕರಿಗೆ ಕಾಣಿಸಿಕೊಂಡರು. ಅದೇ ರೀತಿಯ ಒಂದು ಸಮಯವನ್ನು ಕೂಡ ಆಗಲೇ ನಾವು ಹೇಳಿದ್ದು, ಇದೇ ವಿಚಾರವನ್ನು ತಿಳಿದುಕೊಂಡಿದ್ದು. ಹಾಗೆ ಖಂಡಿತವಾಗಿ ಏನಾಗ್ತಾರೆ, ಪರಿಶುದ್ಧರಾಗಿ ಪರಲೋಕಕ್ಕೆ ಯಾರು ಆಯ್ಕೆಗೊಂಡಿದ್ದಾರೋ ಅವರ ಶರೀರಗಳು ಇಲ್ಲಿ ಭೂಮಿ ಒಳಗಡೆ ಕೊಳೆಯಲು ದೇವರು ಬಿಡುವುದಿಲ್ಲ. ನ್ಯಾಯ ತೀರ್ಪಿನ ದಿವಸ ಕೂಡ ಆಕಾಶದಿಂದ ಅವರು ಹೊರಡುವಾಗ ಅವು ಇಬ್ರಿಯ ಗ್ರಂಥದಲ್ಲಿ ಒಂದ್ಸಲ ನಾನು ಭೂಮಿಯನ್ನು ಮಾತ್ರ ನಡುಗಿಸ್ತೇನೆ, ಇನ್ನೊಂದ್ಸಲ ಆಕಾಶವನ್ನು ಭೂಮಿಯನ್ನು ಒಟ್ಟಿಗೆ ನಡುಗಿಸ್ತೇನೆ ಎಂಬುದಾಗಿ ಹೇಳಿದ್ದಾರೆ. ಹಾಗೆ ಇನ್ನು ಪುನಃ ಅವರು ನ್ಯಾಯ ತೀರ್ಪಿಗಾಗಿ ಬರುವಾಗ ಮೊದಲು ಆಕಾಶ ಭೂಮಿ ಎರಡು ಗುಡು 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 ಹಾಗೆ ನಡುಗುತ್ತದೆ. ಆವಾಗ ಅಲ್ಲಿ ಏನಾಗ್ತದೆ, ನಡುಗಿದಾಗ ಪರಿಶುದ್ಧರಾಗಿ ಪರಲೋಕಕ್ಕೆ ಯೋಗ್ಯರಾಗಿ ಸತ್ತು ಅವರು ಸಮಾಧಿಯೊಳಗಿದ್ದವರು ಅಂಥವರಾಗಿ ಎದ್ದು ಬರುತ್ತಾರೆ. ಆಗ ಅಲ್ಲಿ ಇದ್ದವರಿಗೂ ಕೂಡ ಅವರು ಕಾಣಿಸಿಕೊಳ್ಳುತ್ತಾರೆ. ಇದು ಮುಂದೆ ನಡೆಯುವಂತ ಕೆಲಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಪರಲೋಕಕ್ಕೆ ಯಾರು ಆಯ್ಕೆಗೊಂಡಿದ್ದಾರೋ, ದೇವರು ಯಾರನ್ನು ಕರೆದಿದ್ದಾರೋ ಅವರ ಶವಗಳು ಕೂಡ ಅಲ್ಲಿ ಉಳಿಯುವುದಿಲ್ಲ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಲೂಕ 16:19-22. ಲೂಕ 16:19-22 ನೋಡುವಾಗ ಅಲ್ಲಿ ಒಂದು ಭಿಕ್ಷೆಯನ್ನು ಮತ್ತು ಒಂದು ಐಶ್ವರ್ಯವಂತನ ನಾವು ಕಾಣಬಹುದು. ಈ ಭಿಕ್ಷೆಯನ್ನು ಐಶ್ವರ್ಯವಂತನ ಎಲ್ಲ ಕೆಲಸವನ್ನ ಆಳು ಎಲ್ಲ ಕೆಲಸವನ್ನು ಚಾಚು ತಪ್ಪದೆ ಅವನು ಮಾಡಿದ, ಅವನಿಗೆ ಯಾವುದೇ ವಿರುದ್ಧ ಮಾತಾಡಲಿಲ್ಲ, ಪ್ರತಿ ಒಂದರಲ್ಲಿ ವಿಧೇಯನಾದ. ಆದರೆ ಅವನ ಕಡೆಗೆ ಕಾಯಿಲೆ ಹಿಡಿದು ಅವನು ಸತ್ತ, ಅವನ ಸಮಾಧಿ ಮಾಡಿದ್ರು. ಆದರೆ ಏನಾಯಿತು, ಈ ಅವನು ಸತ್ತ ಸಮಾಧಿ ಆದ್ಮೇಲೆ ಅವನ ಆತ್ಮವು ಹೋಗಿ ಈ ಪರದೇಶಿನಲ್ಲಿ ಅಬ್ರಹಾಮನ ಎದೆಗೆ ಒರಗಿಕೊಂಡನು ಅಂತ ನಾವು ನೋಡ್ತೇವೆ. ಆಮೇಲೆ ಈ ಐಶ್ವರ್ಯವಂತನು ಸಾಯ್ತಾನೆ. ಸತ್ತಾಗೊತ್ತಿಗೆ ಅವನಲ್ಲಿ ನರಕದಲ್ಲಿ ಇರ್ತಾನೆ, ಅವನಿಗೆ ಬಹಳ ಶಿಕ್ಷೆ. ಅಲ್ಲಿ ಐಶ್ವರ್ಯವಂತನು ಈ ಭಿಕ್ಷಾಧಿಪತಿಯನ್ನ ಕಾಣ್ತಾನೆ, ಆಳನ್ನ. ಅಯ್ಯೋ, ಯಾಕೆ ಅವನು ನನ್ನ ಆಳಾಗಿದ್ದಪ್ಪ, ತುಟಿಗೆ ನೀರನ್ನು ಮುಡಿಸ್ತಿದ್ದ, ಅವನಿಗೆ ಇಲ್ಲಿ ಬಹಳ ಶಾಂತಿ ಸಮಾಧಾನ ಒಳ್ಳೆ ರೀತಿಯಲ್ಲಿದ್ದಾನೆ, ನನಗೆ ಯಾಕೆ ಶಿಕ್ಷೆ ಅಂತ ಕೇಳುವಾಗ ಅಬ್ರಹಾಮನ್ ಹೇಳ್ತಾನೆ ಅಲ್ಲಿ, ನೋಡಪ್ಪ, ನೀನು ಬೇಕಾಗಿದ್ದನ್ನು ಭೂಲೋಕದಲ್ಲಿ ನೀನು ಅನುಭವಿಸಿದ್ಯಾ, ಅವನು ನಿನ್ನ ಚಾಚು ತಪ್ಪದೆ ನಿನ್ನ ಸೇವೆ ಮಾಡಿದ್ಯಾ, ಅವನು ಕಾಯಿಲೆಯಲ್ಲಿ ಬಿದ್ದ ನೀನೇನು ಅವನು ಉಪಚರಿಸಲಿಲ್ಲ, ನಿನ್ನ ಸೇವೆ ಸಂಪೂರ್ಣವಾಗಿ ನೆರವೇರಿಸಿದ್ದಾನೆ, ಆದ್ರಿಂದ ಅವನಿಗೆ ಇಲ್ಲಿ ಹೀಗೆ, ನಿನ್ನು ಇಲ್ಲಿಗೆ ಹೀಗೆ, ನಿನಗೆ ಈ ಶಿಕ್ಷೆ ಎಂಬುದಾಗಿ. ದೇವರ ನಮಗೆ ಸ್ತೋತ್ರವಾಗಲಿ. ಆಗ ಅವನು ಹೇಳ್ತಾನೆ ಐಶ್ವರ್ಯವಂತ, ಅಯ್ಯೋ ನನ್ನ ಪುನಃ ಭೂಲೋಕಕ್ಕೆ ಕಳಿಸಿಬಿಡಿ, ನನಗೆ 5 ಜನ ಅಣ್ಣ ತಮ್ಮಂದಿರಿದ್ದಾರೆ, ನಾನು ಹೋಗಿ ಅವರಿಗೆ ವಿಷಯವನ್ನು ತಿಳಿಸಿ ಬರ್ತೀನಿ ಅಂತ. ಆಗ ಅಬ್ರಹಾಮ ಹೇಳ್ತಾನೆ, ಬೇಡ, ಅವರಿಗೆ ತಿಳ್ಕೊಳ್ಳೋದಕ್ಕೆ ಮೋಶೆಯ ಗ್ರಂಥಗಳಿವೆ, ಓದಿ ತಿಳ್ಕೊಳ್ಳಿ, ನೀನು ಈ ಕಡೆಗೆ ಬರಕ್ಕಾಗೋದಿಲ್ಲ, ನಾವು ನಿನ್ನ ಕಡೆಗೆ ಬರಕ್ಕೂ ಆಗೋದಿಲ್ಲ ಎಂಬುದಾಗಿ. ಹಾಗೆ ಇವತ್ತು ಅನೇಕರನ್ನ, ಭಿಕ್ಷಾಧಿಪತಿಗಳನ್ನ, ಕಾರ್ಮಿಕರನ್ನ, ಅವರು ಇವರು ಅಂತೆಲ್ಲ ದೇವರು ಆರಿಸಿಕೊಳ್ತಾರೆ. ಅಂಥವ್ರು ಏನ್ ಮಾಡ್ತಾರೆ, ಚಾಚು ತಪ್ಪದೆ ಐಶ್ವರ್ಯವಂತರು ಹೇಗೆ ಇರಲಿ, ಯಾವುದೇ ಶಿಕ್ಷೆ ಕೊಡ್ಲಿ, ಏನೇ ಮಾಡಲಿ, ಅವರಿಗೆ ವಿಧೇಯರಾಗಿ ಜೀವಿಸುವವರಾಗಿದ್ದಾರೆ. ಅಂಥವರು ಕೂಡ ಪರಲೋಕಕ್ಕೆ ದೇವರು ಕರೆಯುವರಾಗಿದ್ದಾರೆ. ಈ ಭಿಕ್ಷೆಯನ್ನು ಕರೆದ ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದರಲ್ಲಿ ಕೂಡ ಈ ಭಿಕ್ಷೆಯವರು, ಕೂಲಿ ಕೆಲಸ ಮಾಡೋರು ಯಾರಿಗೂ ಮೋಸ ದಗ ಮಾಡದೆ ದೇವರು ದೇವರು ತಿಳ್ಕೊಂಡೇ ಭೂಲೋಕದ ಜೀವನವನ್ನು ನಡೆಸ್ತಾರೆ. ಇಂಥವರನ್ನು ಕೂಡ ದೇವರು ಪರಲೋಕಕ್ಕೆ ಕರೆಯುವರಾಗಿದ್ದಾರೆ. ಆದ್ರಿಂದ ಯಾರ ಬಗ್ಗೆಯೂ ನಾವು ಏನು ಯೋಚನೆ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಲೂಕ 23:39-43, ಇದು ಅನೇಕ ಸಲ ನಾವು ನೋಡಿಕೊಂಡಿದ್ದೇವೆ. 2 ಕಳ್ಳರನ್ನು ಮತ್ತು ಯೇಸು ಸ್ವಾಮಿಯನ್ನು ಶಿಲುಬೆಗೇರಿಸಿದ್ರು. ಆದರೆ ಎಡಗಡೆಗಿದ್ದ ಕಳ್ಳ ಏನ್ ಮಾಡ್ದ, ತಪ್ಪು ಅರ್ಥ ಆಗಿ ಯೇಸುವೇ ರಾಜಾಧಿಕಾರವನ್ನು ಪಡೆಯಲು ಬರುವಾಗ ನನ್ನ ಜ್ಞಾಪಿಸಿಕೊಂಡು ಹೇಳಿದಾಗ, ಯೇಸ್ವಾಮಿ ನೀನು ಈ ಹೊತ್ತೇ ನನ್ನೊಂದಿಗೆ ಪರದೇಶಿನಲ್ಲಿ ಇರ್ತೀಯ, ಅಂದ್ರೆ ಪರಲೋಕಕ್ಕೆ ಹತ್ತಿರವಾಗಿರ್ತೀಯ ಎಂಬುದಾಗಿ. ಆದರೆ ತಪ್ಪು ಮಾಡಿದ, ಕೊನೆಗೆ ಅವರ ತಪ್ಪು ಅರ್ಥವಾಯಿತು, ಯೇಸ್ವಾಮಿ ದೇವರಂತ ಅರ್ಥವಾಯಿತು, ನಮ್ಮ ಪಾಪಗಳಿಗಾಗಿ ಯೇಸ್ವಾಮಿ ಪಾಪವನ್ನು ಹೊತ್ತುಕೊಂಡ್ರು ಅಂತ ಅರ್ಥವಾಯಿತು, ಯೇಸ್ವಾಮಿಯಲ್ಲಿ ಪಶ್ಚಾತ್ತಾಪ ಪಟ್ಟ. ಹಾಗೆ ಇದನ್ನು ನಾವು ಕೂಡ ಅರ್ಥ ಮಾಡಿಕೊಂಡು ನಮಗಾಗಿ ಯೇಸ್ವಾಮಿ ದೇವರು ಭೂಲೋಕಕ್ಕೆ ಬಂದರು, ಅನೇಕ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಿ ರಕ್ತವನ್ನು ಸುರಿಸಿದ್ರು, ಪಾಪ ಮಾಡಲಿಲ್ಲ, ಪಾಪವನ್ನು ಹೊತ್ತುಕೊಂಡ್ರು. ನಮಗೀಗ ನಮ್ಮ ಪಾಪ ಪರಿಹಾರಕ್ಕಾಗಿ ದರ್ಶನವನ್ನು ಕೊಟ್ಟಿದ್ದಾರೆ, ತಿಳಿಸ್ತಾ ಇದ್ದಾರೆ. ವಾಕ್ಯಗಳು ಕೂಡ ಗ್ರಂಥಗಳು ನಮ್ಮ ಮುಂದೆ ಇವೆ ಅಂತ ತಿಳಿದುಕೊಂಡು ತಪ್ಪುಗಳನ್ನ ಅರ್ಥ ಮಾಡಿಕೊಂಡು ನಾವು ಕೂಡ ಕೊನೆಯ ಸಮಯದವರೆಗೆ ದೇವರೇ ನನ್ನನ್ನು ಕ್ಷಮಿಸು, ರಕ್ಷಿಸು ಎಂದು ಹೇಳಿದ ಹಾಗೆ ಸರ್ವ ಸೃಷ್ಟಿಕರ್ತನಾದ ದೇವರನ್ನು ಹೇಳಿಕೊಂಡು ತಾನು ಪಾಪಿಯನ್ನು ಕ್ಷಮಿಸಪ್ಪ, ನ್ಯಾಯತೀರ್ಪಿಗಾಗಿ ಬರುವಾಗ ಯೋಚನೆ ಮಾಡ್ಕೋ, ನಿನ್ನ ಬಲಗಡೆಯಲ್ಲಿ ನಮ್ಮನ್ನು ಕುರಿಗಳಾಗಿ ನಿಲ್ಲಿಸುವಂತ ಒಂದು ಭಾಗ್ಯವನ್ನು ಅನುಗ್ರಹಿಸು. ನಿನ್ನ ಪ್ರೀತಿ ಸಹಾಯ ಇಲ್ಲದೆ ನಾವು ಏನು ಮಾಡಲು ಸಾಧ್ಯವಿಲ್ಲ ಅಂತ ನಿಜವಾಗಿ ಮನಪೂರ್ವಕವಾಗಿ ಪೂರ್ಣ ಒಂದು ಭಕ್ತಿಯಿಂದ ಯಾರು ಪ್ರಾರ್ಥಿಸ್ತಾರೋ ಖಂಡಿತವಾಗಿ ಅಂತವರ ಪಾಪವನ್ನ ದೇವರು ಪರಿಹಾರ ಮಾಡುವನಾಗಿದ್ದಾನೆ, ಪರಲೋಕಕ್ಕೆ ಸೇರಿಸಿಕೊಳ್ಳವನು ಆಗಿದ್ದಾನೆ. ಇದು ಒಂದು ನಿದರ್ಶನ. ಲೂಕ 23:39ರಿಂದ 43ರವರೆಗೆ. ಹಾಗೆ ನಮಗೆ ಕೊನೆಯವರೆಗೂ ಸಮಯ ಇದೆ ಅಂತ ನಾವು ಯೋಚನೆ ಮಾಡಬಾರ್ದು. ಪ್ರತಿ ದಿವಸ ಪಶ್ಚಾತ್ತಾಪ ಪಡಲೇಬೇಕು. ದಾವೀದರಸರು ಒಂದು ದಿವಸಕ್ಕೆ ಎಷ್ಟು ಸಲ ಪ್ರಾರ್ಥನೆ ಮಾಡ್ತಾ ಇದ್ರು? 5 ಸಲ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು. ಹಾಗೆ ನಾವು ಕೂಡ ಹೋದಲ್ಲಿಯೂ ಬಂದಲ್ಲಿಯೂ ದೇವರೇ ನಮ್ಮನ್ನು ಕ್ಷಮಿಸು ಕ್ಷಮಿಸು ಪಾಪಿ ಅಂತೇಳಿ ಬೆಳಿಗ್ಗೆ ಸಾಯಂಕಾಲ ನಾವು ಪಶ್ಚಾತ್ತಾಪ ಪಡಬೇಕು. ಅದರಲ್ಲಿ ವಿಶೇಷವಾಗಿ ಸಾಯಂಕಾಲದ ಕೊನೆಯ ಪ್ರಾರ್ಥನೆ ಪ್ರತಿ ದಿವಸ ನಾವು ಪಶ್ಚಾತ್ತಾಪ ಪಡವರಾಗಬೇಕು. ಕಂಡು ಕಂಡು ಒಬ್ಬ ಆ ರೀತಿಯಾಗಿ ಇದ್ದಾಗ ಖಂಡಿತವಾಗಿ ದೇವರು ಕ್ಷಮಿಸುವನಾಗಿದ್ದಾನೆ. ಖಂಡಿತವಾಗಿ ಇದು ಪರಲೋಕಕ್ಕೆ ಯಾರು ಯೋಗ್ಯರಾಗಿರ್ತಾರೋ ಅವರೇ ಈ ರೀತಿಯನ್ನ ಮಾಡುವವರು, ದೇವರಲ್ಲಿ ಪಶ್ಚಾತ್ತಾಪ ಪಡುವವರು ಕೂಡ ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಇದುವೇ ನಾಳೆಗೂ ಮುಂದುವರಿಯುವುದು. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಅವರು ಕೂಡ ಏನಾದರೂ ತಪ್ಪಿ ಹೋಗಿದ್ದನ್ನು ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೆ ಸಾಕ್ಷಿ ನುಡಿಯುವಂತಾಗಲಿ. ಅವರನ್ನು ಹೇರಳವಾಗಿ ಕ್ಷಮಿಸಿರಿ, ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ಕೂಡ ದೇವರು ಹೇರಳವಾಗಿ ನಡೆಸಲಿ, ನಿಮ್ಮ ಮಕ್ಕಳನ್ನು ನಡೆಸಲಿ. ನೀವೆಲ್ಲರೂ ಪರಲೋಕಕ್ಕೆ ಸೇರುವಂತ ಒಂದು ಭಾಗ್ಯ ಆ ದೇವರಿಂದ ನಿಮಗೆ ಸಿಗುವಂತಾಗಲಿ. ದೇವರು ಆಶೀರ್ವದಿಸಲಿ. ಧನ್ಯವಾದಗಳು.